ಹಲೋ,
ನಮ್ಮ ಹತ್ರ ಐದ್ ಕಪ್ ಐತೆ, ಐದ್ ಕಪ್ಪು. ಎಂ ಐ ಹತ್ರನೂ ಐದ್ ಕಪ್ ಐತೆ, ಐದು.
ಲೇ ನೀವೆಲ್ಲ ಇಲ್ಲಿಗಲ್ ಆಗಿದ್ದೀರಾ ಕಣೋ, ನಾವು ಲೀಗಲ್ ಆಗಿದ್ದೀವಿ.
ಏನ್ ಅಂಪೈರ್ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಾವ್ ಎರಡು ವರ್ಷ ಬ್ಯಾನ್ ಆಗ್ಬಿಟ್ರೆ ಇಲ್ಲಿಗಲ್ಲ?
ಹೋದ್ರಾಯ್ತು ಅಂದ್ರೆ ಸಾಮಾನ್ ಮುಟ್ ನೋಡ್ಕೊಂಡ್ರಂತೆ, ಹಂಗಾಯ್ತು ನಿನ್ ಕತೆ.
ಮತ್ತೆ ಇನ್ನೇನ್ ಇಲ್ಲಿಗಲ್ಲು? ನೀವೇನ್ ಬಾರಿ ಇಲ್ಲಿಗಲ್ ಗೆದ್ಬಿಟ್ಟಿರೋದು?
ಲೇ ಇಷ್ಟ್ ದಿವಸ ಕಪ್ಪು ಮೈನರ್ ಅಲ್ಲಿತ್ತು, ಇವಾಗ ಹದಿನೆಂಟು ತುಂಬಿ ಮೇಜರ್ ಆಯ್ತು, ಅದಕ್ಕೆ ಎತ್ಕೊಂಡ್ಬಿಟ್ವಿ. ಇಪ್ಪತ್ತೊಂದಾಗ್ಲಿ ತಾಳು ಮದ್ವೆ ಮಾಡ್ಕೊಂಡ್ಬಿಡ್ತೀವಿ. ಅವಾಗ ನೀನು ಎಮ್ ಐ ಎಲ್ಲ ಬಂದ್ ಲಾಡು ತಿನ್ಕೊಂಡೋಗ್ರಿ ಮದ್ವೆಲಿ.
ಒಂದೇ ಒಂದ್ಸತಿ ಗೋಳಿ ಫೋನ್ ಎತ್ಲಿ.
ಹಲೋ ಏ ಮಂಜಣ್ಣನೇ ಮಾತಾಡ್ತಿರೋದು.
ಹಲೋ, ಮಂಜಣ್ಣನ ಮಾತಾಡ್ತಿರೋದು? ಓಕೆ,
ಎರಡೆರಡು ದಿವಸಕ್ಕೂ ಫೋನ್ ಮಾಡ್ತೀಯಲ್ಲ, ಯಾಕೆ ನಿಮ್ಮ ಅಪ್ಪ ಕಳ್ದೋಗ್ಬಿಟ್ಟವ್ರ?
ಬೋಸುಡಿಕೆ, ನೀನ್ ಅವೆಲ್ಲ ಮಾತಾಡ್ಬೇಡ. ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಿರೋದು ನಾನು.
ಲೋನ್ ಡಿಪಾರ್ಟ್ಮೆಂಟ್ ಇಂದ ಜಾನ್ ಮಾತಾಡ್ತಾ ಇದೀನಿ. ಏನೋ ಅವ್ರ ಅಮ್ಮನ್ ದೊಡ್ಡ I T B T company ಅವ್ರದ್ದು.
ನಾಯಿ ಮಂಜು, ನಿಂಗ್ ಲಾಸ್ಟ್ ಟೈಮ್ ಕೇಳ್ತಾ ಇದೀನಿ, ನಮ್ ಕಂಪ್ನಿಯಿಂದ ತಗೊಂಡಿರೋ ಲೋನ್ ತೀರಿಸ್ತೀಯಾ ತೀರ್ಸಲ್ವಾ?
ನೀನ್ ಲಾಸ್ಟ್ ಟೈಮ್ ಅಲ್ಲ, ಇನ್ನೊಂದ್ ನೂರ್ ಸತಿ ಲಾಸ್ಟ್ ಟೈಮ್ ಕೇಳಿದ್ರು ನಾನು ಇಲ್ಲ ಅಂತಾನೆ ಅನ್ನೋದು.
ಏ ಬೋಸುಡಿಕೆ, ನಾವು ನಿಂಗ್ ಏನೋ ಮಾಡಿದೀವಿ?
ಕಾಲ್ ಮಾಡಿದೀರಾ?
ಆ
ಹಾ, ಇನ್ನೇನ್ ಕಾಲ್ ತಾನೇ ಮಾಡಿರೋದ್ ನೀವು.
ಏ ಬೋಸುಡಿಕೆ, ನಮ್ ಕಂಪ್ನಿ ನಿಂಗ್ ಆರ್ ಲಕ್ಷ ಲೋನ್ ಕೊಟ್ಟಿದೆ.
ಹಾ ಕೊಟ್ಟಿದೆ, ನಾನೇ ಕೊಟ್ಟಿಲ್ಲ ಅಂದೆ.
ಬ್ರೋ, ಅಷ್ಟೇ ಆಗೋಯ್ತಿನ, ಲಾಸ್ಟ್ ಒಂದೇ ಆಪ್ಷನ್ ಇರೋದ್ ನಮ್ಮ ಹತ್ರ.
ಏ ಬೇಡ ಮಾಮ್, ಸೂಸೈಡ್ ಎಲ್ಲ ಎಂತಕ್ ಮಾಡ್ಕಂತ ಹೇಳು.
ಬೋಸುಡಿಕೆ, ನಾನ್ ಯಾಕೋ ಸೂಸೈಡ್ ಮಾಡ್ಕೊಂಡ್ಲಿ? ನಾವು ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಓ ಓಕೆ, ನಿಮ್ ಪ್ರಕಾರ ಏನಿಲ್ಲ, ಇಲ್ಲೇ ಸ್ಟೇಷನ್ ಅಲ್ಲೇ ಇದ್ದೆ, ಒಂಚೂರು ಬೇಗ ಕಂಪ್ಲೇಂಟ್ ಕೊಟ್ರೆ ಇದನ್ನು ಮುಗಿಸ್ಕೊಂಡು ಹೊಂಟೈತಿ ನಂಗೆ.
ಎಷ್ಟೊತ್ತಾಗ್ಬೋದು? ಏನ್ ಎಷ್ಟೊತ್ತಾಗ್ಬೋದು?
ನನ್ನ ಮಕ್ಕಳು ಮೂರು ಬಿಟ್ಟು.
ಹಲೋ, ಈ ಆಟೋಮೇಟೆಡ್ ಕಾಲು ನಿಮ್ ಬ್ಯಾಂಕ್ ಕಡೆಯಿಂದ.
ಹಲೋ,
ಇಷ್ಟ ದಿವಸ ಮೈನಸ್ ಅಲ್ಲಿ ಇದ್ದಿದ್ ನಿಮ್ಮ ಅಕೌಂಟ್ಗೆ ನಿನ್ನೆ ಸಡನ್ ಆಗಿ ಕಾಸು ಬಂದಿದೆ.
ಹಾ ಹೌದೌದು, ಸ್ಯಾಲ್ರಿ ಬಂತು. ಏನೀಗ?
ಹಾ, ನಿಮ್ಮ ಕಾಸನ್ನು ಸೋಷಿಯಲ್ ವೆಲ್ಫೇರ್ ಅಂದ್ರೆ ಸಾಮಾಜಿಕ ಏನ ಅಂತಾರ ಬರ್ತೋಗ್ಬಿಡೈತೆ. ಲೈಕ್ ಎಕ್ಸಾಂಪಲ್ ಸೀವೇಜ್ ಕ್ಲೀನ್ ಮಾಡ್ಸೋದು, ರೋಡ್ ತಾರ್ ಹಾಕ್ಸೋದು ಅಂಡ್ ಮುಂತಾದವು. ಇದಕ್ಕೆ ನಿಮ್ ಪರ್ಮಿಷನ್ ಇದ್ರೆ ಹ್ಞೂ ಅಂತ ಹೇಳಿ. ಇಲ್ಲ ಸರ್, ನೀವೀಗ ಇಲ್ಲ ಅಂದ್ರ ಎಸ್, ನಿಮ್ ಕಡೆಯಿಂದ ನಮ್ಗೆ ಪರ್ಮಿಷನ್ ಸಿಕ್ಕಿದೆ, ನೀವು ಹ್ಞೂ ಅಂದಿದ್ದೀರಾ.
ಹ್ಞೂ. ಏ ಇಲ್ಲ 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 ಇಲ್ಲ, ಲೇ ಬೋಸುಡಿಕೆ, ನಾನು ಇಲ್ಲ ಅಂದಿದ್ದವು, ಇಲ್ಲ ಅಂದಿದ್ದವು, ಹ್ಞೂ ಅಂದಿಲ್ಲ.
ಸರ್ ನೀವಿಲ್ಲ ಅಂದ್ರ ಎಸ್, ಎರಡನೇ ಸತಿನೂ ಕನ್ಫರ್ಮ್ ಆಗಿ ನಿಮ್ಮ ಹೂ ಸಿಕ್ಕಿದೆ.
ಹ್ಞೂ. ಓ ಇಲ್ಲ, ಓ ಇಲ್ಲ ಇಲ್ಲ ಬೋಸುಡಿಕೆ, ಹಲೋ ಹಲೋ
ಸಾರಿ ಸರಿ, ಎರಡ್ ಸೆಕೆಂಡ್ ಅಲ್ಲಿ ನಿಮ್ಮ ಅಕೌಂಟಿಂದ ದುಡ್ಡು ಹೆಂಗ್ತೀವಿ.
ಹಲೋ ಹಲೋ, ಓಯ್ ಹಲೋ.
ಹಲೋ, ಏನ್ ಮಚ್ಚ, ಎಲ್ಲಿದ್ಯಾ ಅವ್ರೆ? ಮನೇಲಿದ್ದೀನಿ ಮಚ್ಚ. ನಾನ್ ನಿನಗೆ ಎಷ್ಟು ದುಡ್ಡು ಕೊಡ್ಬೇಕು ಮಚ್ಚ? ಏನೋ ದುಡ್ಡು ಬಂತು ಅಂತ ದುರಾಂಕಾರನ? ಇಲ್ಲ ಮಚ್ಚ, ಮೊದಲನೇ ತಿಂಗಳ ಸ್ಯಾಲ್ರಿ ಬಂತು ಅಂತ ನಿನ್ ದುಡ್ಡು ಕೊಡೋಣ ಅನ್ಕೊಂಡೆ. ನನಗೆ ನಿನ್ ದುಡ್ಡು ಬೇಡ, ನೀನೇ ಖರ್ಚಿಗೆ ಯಾವ್ದಕ್ಕಾದ್ರೂ ಹಿಡ್ಕೊ. ಏನ್ ಮಚ್ಚ, ಫುಲ್ಲು ಲವ್ವಾ? ಲವ್ವು ಇಲ್ಲ, ಲೌಡಾನು ಇಲ್ಲ, ಮತ್ತೆ ನೀನೇ ಹಿಡ್ಕೊ ಅಂತ ಹೇಳ್ತಿದ್ಯಾ? ಹಿಂದೆ ಮುಂದೆ ಯೋಚನೆ ಮಾಡ್ದೆ ಅವ್ರೆ. ಈ ಜನದ ಮಧ್ಯದಲ್ಲಿ ಚಡ್ಡಿ ಹರ್ಕೊಂಡ್ ಫ್ರೆಂಡ್ಶಿಪ್ ನಾನು ನಡೆಸ್ಕೊಂಡು ಹೋಗ್ತಾ ಇದ್ಯಾ? ಅದಕ್ಕೆ ಅದನ್ನು ನಾನು ಯಾವಾಗ್ಲೂ ಮಾಡ್ತೀನಿ. ಅದಕ್ಕೆ ನಿನ್ನ ನನ್ನ ಸಾಮಾನ್ ತರ ಯಾವಾಗ್ಲೂ ನನ್ನ ಜೊತೆಲೆ ಹಿಡ್ಕೊಂಡ್ರೆ.
ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು ಇರಂತ್ಯ. ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು. ಆದ್ರೆ ನಿನ್ ನಂದು ನಿಂದು ಅಂತ ಮಾಡಲ್ ಬಿಟ್ಟಿದ್ಯಾ? ಎರಡು ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತ ಇದ್ಯಾ?
ಹಲೋ.
ಆಂಟಿ, ನಾನು ಪ್ರಕೃತಿ ಮಾತಾಡ್ತಾ ಇದ್ದೀನಿ. ಯಾನಂದ್ರ ಇದ್ದಾನಾ?
ಏ, ಪ್ರಕೃತಿ ಫೋನ್ ಮಾಡಿದಲ್ ಕಣ ಅಮ್ಮ. ಅವಳಿಗೆ ನಾನು ಹೊರಗಡೆ ಹೋಗಿದ್ದೀನಿ ಅಂತ ಹೇಳು ಪ್ಲೀಸ್ ಕಣಮ್ಮ, ಪ್ಲೀಸ್. ಹೊರಗಡೆ ಹೋಗಿದ್ದೀನಿ ಅಂತ ಹೇಳು. ಕಕ್ಕಸ್ ಮಾಡಕ್ ಹೋಯ್ದಾನೆ ಕಣಮ್ಮ, ಅರ್ಧ ಗಂಟೆಯಿಂದ ಹೊರಗಡೆನೆ ಬರ್ತಾ ಇಲ್ಲ ಅವನು. ಅಮ್ಮ, ಹೊರಗಡೆ ಹೋಗಿದ್ದೀನಿ ಅಂತ ಹೇಳು ಅಂದಿದ್ ಕಣಮ್ಮ. ಎಣ್ಣೆಯಿಂದ ನಮ್ ಕೈಗೆ ಸಿಕ್ಕಿಲ್ಲ ಕಣಮ್ಮ, ಊಸ್ ಬಿಡ್ಕೊಂಡೆಲ್ಲ ಹೇಳ್ತೋನೆ ದರಿದ್ರು ನನ್ ಮಗ.